ಅವಕಾಶ ವಂಚಿತ ಅಲೆಮಾರಿ ಚನ್ನದಾಸರ ಸಮುದಾಯ ಭಿಕ್ಷುಕರಲ್ಲ, ಅವರು ನಾಡಿನ ಸಾಂಸ್ಕೃತಿಕ ರಾಯಭಾರಿಗಳು. ಪಲ್ಲವಿ ಜಿ. E5 ನ್ಯೂಸ್ಗೆ ಸ್ವಾಗತ. ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕವಾಗಿ ತೀರಾ ಹಿಂದುಳಿದ ಪರಿಶಿಷ್ಟ ಜಾತಿಯ ಅಲೆಮಾರಿ ಚನ್ನದಾಸರ್ ಸಮುದಾಯ ಹೊಟ್ಟೆಪಾಡಿಗಾಗಿ ಕಲೆಯನ್ನು ಅವಲಂಬಿಸಿ ಅಲೆಮಾರಿಗಳಾಗಿ ಜೀವನ ನಡೆಸುತ್ತಿದ್ದಾರೆ. ಅವರಿಗೆ ಜಾತಿ ಪ್ರಮಾಣ ಪತ್ರವನ್ನು ಹಾಗೂ ವಾಸಸ್ಥಳ ಪ್ರಮಾಣ ಪತ್ರವನ್ನು ನೀಡುವ ಮೂಲಕ ಅವರಿಗೆ ನೆಲೆಯನ್ನ ಕಲ್ಪಿಸುವುದು ಇಂದಿನ ತುರ್ತಾಗಿದೆ ಅಂತ ಕರ್ನಾಟಕ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಅಲೆಮಾರಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷೆ ಪಲ್ಲವಿ ಜಿ ಅಭಿಪ್ರಾಯ ವ್ಯಕ್ತಪಡಿಸಿದರು. ಮಾಲೂರು ತಾಲೂಕಿನ ಓಬಟ್ಟಿ ಗ್ರಾಮದಲ್ಲಿ ಆಯೋಜಿಸಲಾಗಿದ್ದ ಅಲೆಮಾರಿ ಚನ್ನದಾಸರ ಸಮುದಾಯದ ಕುಂದುಕೊರತೆಗಳ ಸಭೆಯಲ್ಲಿ ಅವರು ಮಾತನಾಡಿದರು. ಜಿಲ್ಲೆಯಲ್ಲಿ 2 ದಿನಗಳ ಕಾಲ ಗ್ರಾಮೀಣ ಕಾಲೋನಿಗಳು ಮತ್ತು ನಗರ ಪ್ರದೇಶದ ಸ್ಲಂಗಳಲ್ಲಿ ವಾಸಿಸುವ ಅಲೆಮಾರಿ ಸಮುದಾಯಗಳ ಕುಂದುಕೊರತೆಗಳನ್ನು ಆಲಿಸೋದ್ರೊಂದಿಗೆ ಅಂತಿಮವಾಗಿ ಜಿಲ್ಲಾಡಳಿತದ ಜೊತೆ ಪ್ರಗತಿ ಪರಿಶೀಲನಾ ಸಭೆ ನಡೆಸಲು ಇರುವ ಅಧ್ಯಕ್ಷರು ಮಾಲೂರು ಮುಖಾಂತರ ಜಿಲ್ಲೆಯಲ್ಲಿ ತಮ್ಮ ಪ್ರವಾಸವನ್ನು ಪ್ರಾರಂಭಿಸಿದ್ದಾರೆ. ಚನ್ನದಾಸರ ಸಮುದಾಯ ರಾಜ್ಯದಲ್ಲಿ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ, ಸಾಮಾಜಿಕವಾಗಿ ಹಿಂದುಳಿದಿದ್ದಾರೆ. ಈ ಸಮುದಾಯದ ಪರವಾಗಿ ಧ್ವನಿ ಎತ್ತಿ ಸಾಮಾಜಿಕ ನ್ಯಾಯ ಒದಗಿಸೋದು, ಸರ್ಕಾರವನ್ನು ಒತ್ತಾಯಿಸಿ ಕೆಲವು ಸಮಸ್ಯೆಗಳನ್ನು ಬಗೆಹರಿಸೋದು ನನ್ನ ಕೆಲಸವಾಗಿದೆ. ನಿಗಮದ ಅಧ್ಯಕ್ಷರಾಗಿ ಎಸ್ಸಿ ಎಸ್ಟಿ ಅಲೆಮಾರಿಗಳ ಹಿತಾಸಕ್ತಿಯನ್ನು ಕಾಪಾಡೋದು, ಹೊಟ್ಟೆಪಾಡಿಗಾಗಿ ವೃತ್ತಿಯನ್ನು ಜೀವನಕ್ಕಾಗಿ ಅವಲಂಬಿಸಿಕೊಂಡಿರೋರನ್ನ ಅವಕಾಶ ವಂಚಿತರನ್ನ ತೋರಿಸಿಕೊಂಡು ಅಲೆಮಾರಿಗಳನ್ನು ಬಳಸಿಕೊಳ್ಳುವ ಸೋದರ ಸಂಘಟನೆಗಳು ನಿಸ್ವಾರ್ಥ ಮನೋಭಾವದಿಂದ ಅವರಿಗೆ ಸವಲತ್ತುಗಳ ಬಗ್ಗೆ ಜಾಗೃತಿ ಮೂಡಿಸಬೇಕು. ಚನ್ನದಾಸರ ಸಮುದಾಯದ ರಾಜ್ಯಾಧ್ಯಕ್ಷ ವಿ ಚಲಪತಿ ಹಲವು ಬಾರಿ ನನ್ನನ್ನು ಭೇಟಿ ಮಾಡಿ ಚನ್ನದಾಸರ ಸಮುದಾಯದ ಸಮಸ್ಯೆಗಳ ಬಗ್ಗೆ ಗಮನಕ್ಕೆ ತಂದಿದ್ದಾರೆ. ಜಾತಿ ಪ್ರಮಾಣ ಪತ್ರಗಳನ್ನು ಪಡೆಯಲು ಇರುವ ಅಡೆತಡೆಗಳು ಅಧಿಕಾರಿಗಳ ಬಳಿ ಚರ್ಚಿಸುತ್ತೇನೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೀಡಿರುವ ಸಂವಿಧಾನದ ಫಲಾನುಭವಿಗಳು ನಾವಾಗಿದ್ದು, ಎಲ್ಲರೂ ಒಗ್ಗಟ್ಟಾಗಿ ಸಂಘಟನೆ ಹೆಸರಲ್ಲಿ ಹೋರಾಟದ ಪ್ರತಿಫಲ ಪಡಿಬೇಕಾಗಿದೆ. ಅಲೆಮಾರಿ ನಿಗಮ ಮಂಡಳಿ ನಿಮ್ಮ ಬಳಿ ಬಂದು ಸಮಸ್ಯೆಗಳನ್ನು ಆಲಿಸಿ ಬಗೆಹರಿಸುವ ಕೆಲಸ ಮಾಡ್ತಿದೆ. ಅವಕಾಶ ಅಲೆಮಾರಿಗಳು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಾಗಿದ್ದು, ರಾಜ್ಯದಲ್ಲಿ 51 ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳಿಗೆ ಇವೆಲ್ಲವೂ ಒಂದೇ ತಾಯಿ ಮಕ್ಕಳು ಬಳ್ಳಿಗಳಾಗಿದ್ದಾರೆ. ಅಲೆಮಾರಿ ಜನಾಂಗವನ್ನು ಒಗ್ಗೂಡಿಸಿ ನಿಗಮದ ಸವಲತ್ತುಗಳನ್ನು ತಲುಪಿಸಲು 27 ಜಿಲ್ಲೆಗಳ 207 ತಾಲೂಕುಗಳಲ್ಲಿ ಪ್ರವಾಸ ಕೈಗೊಳ್ಳಲಾಗಿದೆ. ಬೆಳಗಾವಿ ಜಿಲ್ಲೆಯಲ್ಲಿ ಚನ್ನದಾಸರ ಸಮುದಾಯದ ಹೆಚ್ಚಿನ ಸಂಖ್ಯೆಯಲ್ಲಿರುವ ಗ್ರಾಮಕ್ಕೆ ಭೇಟಿ ನೀಡಿ ಗ್ರಾಮ ವಾಸ್ತವ್ಯವನ್ನು ಸಹ ಮಾಡಿ ಸಮಸ್ಯೆಗಳನ್ನು ಆಲಿಸಿ ಬಗೆಹರಿಸಲಾಗಿದೆ. ನಿಗಮ ಮಂಡಳಿಯ ಸವಲತ್ತುಗಳ ಬಗ್ಗೆ ಅರಿವು ಮೂಡಿಸಲಾಗಿದೆ ಅಂತ ಹೇಳಿದರು.
MA ಮಾಡಿದ್ದಾಳೆ. ಆ ತಾಯಿ ಎರಡು ಕಣ್ಣುಗಳಿಲ್ಲ ಅಂದ್ರೂ ಎಲ್ರಿಗೂ ಕಣ್ಣು ಅಂದ್ರೆ ಬೆಳಕನ್ನ ನೀಡುವಂತ ಒಂದು ವೃತ್ತಿಯನ್ನ ಮಾಡ್ತಾ ಇದ್ದಾಳೆ. ESI hospital ನಲ್ಲಿ ವೃತ್ತಿಯನ್ನ ಮಾಡ್ತಾ ಇವತ್ತು ಸೇವೆಯನ್ನ, ಸಾರ್ವಜನಿಕ ಸೇವೆಯನ್ನ ಸಲ್ಲಿಸ್ತಾ ಇದೆ ಹೆಣ್ಮಗು. ನಮ್ಮ ಅಲೆಮಾರಿ ಚನ್ನದಾಸರ ಸಮುದಾಯದ ಹೆಣ್ಮಗು. ಜಾತಿ ಪ್ರಮಾಣ ಪತ್ರದ ಸಿಂಧುತ್ವವನ್ನ ಇದುವರೆಗೂ ವಿತರಣೆ ಮಾಡಿಲ್ಲ. ನಾಳೆ ನಮ್ಮ ಮೀಟಿಂಗ್ ಒಳಗಡೆ ರೆಡಿ ಮಾಡಿಬಿಟ್ಟು ಇಶ್ಯೂ ಮಾಡಿಬಿಡಿ. ಬಾಮ್ಮ ನಾಳೆ ನೀನು DC ಕಚೇರಿಗೆ ಯಾರಾದ್ರು ಕರ್ಕೊಂಬನ್ನಿಪ್ಪ, ಕರ್ಕೊಂಬನ್ನಿ. ನಮ್ಮ ಸಮುದಾಯದ ಪರವಾಗಿ ಅಂದ್ರೆ SC ST ಅಲೆಮಾರಿಗಳ ಒಂದು ಹಿತಾಸಕ್ತಿಯಿಂದ ಅವರನ್ನ ಮುಖ್ಯವಾಹಿನಿಗೆ ತರಲಿಕ್ಕೆ, ಅವರ ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೆ, ಅವರ ಮೂಲ ಸಮಸ್ಯೆಗಳನ್ನ ಇಟ್ಕೊಂಡು ನನ್ನ ಹತ್ರ ಬಂದವರು ಬಹಳ ವಿರಳ.
ನಾನು ನೇರವಾಗಿ ಹೇಳ್ತಾ ಇದ್ದೇನೆ, ಯಾಕಂತಂದ್ರೆ ಈ ವ್ಯವಸ್ಥೆನಲ್ಲಿ ಹೊಟ್ಟೆಪಾಡಿಗಾಗಿ ಜೀವನ ಮಾಡ್ತಾ ಇರ್ತಕ್ಕಂಥವ್ರು ಬಹಳ ಜನ ಇದ್ದಾರೆ, ಅದನ್ನೇ ವೃತ್ತಿ ಮಾಡ್ಕೊಂಡಿರೋರು ಬಹಳ ಜನ ಇದ್ದಾರೆ. ಸಂಘಟನೆಯ ಹೆಸರಲ್ಲಿ, ಅಲೆಮಾರಿಗಳ ಹೆಸರಲ್ಲಿ. ಯಾಕಂತಂದ್ರೆ ಇವತ್ತು ಸಮಾಜದಲ್ಲಿ ಅತ್ಯಂತ ಒಂದು ಸೆಂಟಿಮೆಂಟ್ ಇರ್ತಕ್ಕಂಥದ್ದು ಅಲೆಮಾರಿಗಳದೆ. ಸಮಸ್ಯೆ ಹೆಚ್ಚಾಗಿರ್ತಕ್ಕಂಥದ್ದು ಅವಕಾಶ ವಂಚಿತರು ನಮ್ಮ ಅಲೆಮಾರಿಗಳೇ. ಆ ಅಲೆಮಾರಿಗಳನ್ನ ತೋರಿಸ್ಕೊಂಡು ಸಂಘಟನೆಯ ಹೆಸರಲ್ಲಿ ತಮ್ಮ ಹೊಟ್ಟೆಪಾಡನ್ನ ಮಾಡ್ಕೊಳ್ಳಿಕ್ಕೆ ಮಧ್ಯವರ್ತಿಗಳಾಗಿ ಬರ್ತಾ ಇರ್ತಕ್ಕಂಥ ಸಹೋದರರು ಬೇರೆ ಅಲ್ಲ, ಎಲ್ಲ ನಮ್ಮ ಅಣ್ಣ ತಮ್ಮಂದಿರೇ. ಯಾವತ್ತಾದ್ರೂ ಇಷ್ಟೂ ಅಧಿಕಾರಿಗಳು, ಇಷ್ಟೂ ಇಲಾಖೆ ಅಧಿಕಾರಿಗಳು ನಮ್ಮ ಗ್ರಾಮಕ್ಕೆ ಒಟ್ಟಾರೆ ಬಂದು ನಿಮ್ ಸಮಸ್ಯೆನ ಕೇಳಿದಾರಾ? ಇಲ್ಲ. ಯಾಕೆ ಕೇಳಿಲ್ಲ? ನೀವೆಲ್ಲ ಒಗ್ಗಟ್ಟಾಗಿರೋದ್ರಿಂದ ಸಿಕ್ಕಿದೆ, ನನ್ನಿಂದ ಅಲ್ಲ. ನೀವೆಲ್ಲ ಈ ಗ್ರಾಮದಲ್ಲಿರ್ತಕ್ಕಂಥವ್ರು ಒಗ್ಗಟ್ಟಾಗಿ ಸಂಘಟನೆ ಹೆಸರಲ್ಲಿ ಬಾಬಾ ಸಾಹೇಬ್ರು ಏನ್ ಹೇಳಿದ್ದಾರೆ? ಶಿಕ್ಷಣ, ಸಂಘಟನೆ, ಹೋರಾಟ. ಆ ಹೋರಾಟದ ಪ್ರತಿಫಲ ಇವತ್ತು ನಿಮ್ಮ ಸಮಸ್ಯೆಗಳು ಏನು ಅಂತ ಕೇಳೋದಕ್ಕೆ ರಾಜ್ಯ ಸರ್ಕಾರನೇ ಬಂದಿದೆ. ಅಂದ್ರೆ ನಾನ್ ಬಂದಿದ್ದೀನಿ, ನಿಗಮದ ಅಧ್ಯಕ್ಷೆ ಬಂದಿದ್ದೀನಿ, ನನ್ನ ಜೊತೆನಲ್ಲಿ ಎಲ್ಲಾ ಇಲಾಖೆಯ ಅಧಿಕಾರಿಗಳು ಬಂದಿದ್ದಾರೆ. ಇದು ಯಾವ್ದ್ರಿಂದ ಸಾಧ್ಯ ಆಯ್ತು ಅಂದ್ರೆ ಒಗ್ಗಟ್ಟಿನಿಂದ ಸಾಧ್ಯ ಆಯ್ತು. ಈ ದೇಶದ ಧಾರ್ಮಿಕ ಸಾಂಸ್ಕೃತಿಕ ರಾಯಭಾರಿಗಳು ನಮ್ಮ ಚನ್ನದಾಸರು ಅಂದ್ರೆ ತಪ್ಪಾಗಲ್ಲ. ಬಹಳ ಹೆಮ್ಮೆ ಅನ್ಸುತ್ತೆ ನನ್ಗೆ. ತಂಬೂರಿ, ಜಾಗ್ಟೆ, ಗೋಪಾಲ್ ಪಾತ್ರೆ, ಕೊಲೆ ಬಸವ, ಈ ರೀತಿಯಾದ ಒಂದು ಸಾಂಸ್ಕೃತಿಕ ಧಾರ್ಮಿಕ ಭಿಕ್ಷಾಟನೆ ಅಲ್ಲ, ರಾಯಭಾರಿಗಳು ನೀವು ಹೊಟ್ಟೆಪಾಡಿಗೋಸ್ಕರ ಮಾಡಿರ್ಲಿಲ್ಲ. ಇವತ್ತು ನಮ್ಮನ್ನ ದೂರ ಇಟ್ಟು ಒಂದು ವೇಳೆ ಶಾಲಾ ದಾಖಲಾತಿಗಳನ್ನ ಪರಿಗಣಿಸದೇ ಇಲ್ಲದೆ ಇರ್ತಕ್ಕಂಥ ಸಂದರ್ಭದಲ್ಲಿ ಅವರ ವಂಶವೃಕ್ಷ ಅಂದ್ರೆ ತಂದೆ, ಅವರ ಅಣ್ತಂದಿರು, ಈ ರೀತಿ ಹಿಂದೆ ಹೋಗ್ತದೆ. ಯಾರ್ದಾದ್ರೂ ಇದ್ರೂ ನಾವು ಪರಿಗಣಿಸ್ತೀವಿ. ಒಂದು ವೇಳೆ ನಮ್ಮ ಅಲೆಮಾರಿಗಳಲ್ಲಿ ಶಿಕ್ಷಣ ಇಲ್ಲದೆ ಇರೋದ್ರ ಕಾರಣದಿಂದ ಅವ್ರಿಗೂ ಸರ್ಟಿಫಿಕೇಟ್ ಇರೋದಿಲ್ಲ. ಆ ಸಂದರ್ಭದಲ್ಲಿ ಏನ್ ಮಾಡ್ಬೇಕು ಅಂತಂದ್ರೆ ಸ್ಥಳ ಮಾರ್ಜರ್ ಮಾಡಿ ಅವರ ಆಚಾರ ವಿಚಾರ, ಜೀವನ ಶೈಲಿ, ಆಹಾರ ಪದ್ಧತಿ, ಧಾರ್ಮಿಕ ಪದ್ಧತಿ, ಭಾಷೆ, ಈ ಎಲ್ಲವನ್ನ ಆಧರಿಸಿ ಈ ಒಂದು ಮಾನದಂಡದ ಮೇಲೆ ಸ್ಥಳ ಮಾರ್ಜರ್ ಮಾಡಿ ಜಾತಿ ಪ್ರಮಾಣ ಪತ್ರವನ್ನ ಕೊಡ್ತಕ್ಕಂತ ಅಧಿಕಾರ ತಹಸೀಲ್ದಾರ್ ಅವ್ರಿಗಿರುತ್ತೆ. ಹೌದಮ್ಮ, ತಹಸೀಲ್ದಾರ್ ಅವ್ರಿಗಿರುತ್ತೆ. ಅವ್ರೊಂದು ಮಾತು ಹೇಳಿದ್ರು, ನಮ್ಮ ಸಹೋದ್ಯೋಗಿಗಳು, ನಮ್ಮ ಕಲೀಗ್ಸು ಕೆಲವರು ಆ ರೀತಿ ಕೊಟ್ಬಿಟ್ಟು ಸಮಸ್ಯೆ ಆಗಿ ಇವತ್ತಿಗೂ ನಾವು ಕೋರ್ಟಲ್ಲಿ ಅಲಿತಿದೀವಿ, ಸ್ವಲ್ಪ ಹುಷಾರು ಮೇಡಮ್ ಅಂತ ಹೇಳಿದ್ದಾರೆ, ಸ್ವಲ್ಪ ಭಯ ಆಗುತ್ತೆ ಅಂತ. ಸಹಜ. ನಾನು ಇಲ್ಲಿಗೆ ಬರೋಕ್ಕೂ ಮುಂಚೆ ಇದ್ರ ಬಗ್ಗೆ ನಾನು ತಿಳ್ಕೊಂಡೇ ಬಂದಿದ್ದೀನಿ, ಏನಕ್ಕೋಸ್ಕರ ತಹಸೀಲ್ದಾರ್ ಕೊಡೋದಕ್ಕೆ ಹಿಂದೆ ಮುಂದೆ ಮಾಡ್ತಾ ಇದ್ದಾರೆ ಅಂತ. ನೋಡಿ ಅಮ್ಮ, ಇವತ್ತು ಈ ವೇದಿಕೆ ಮುಖಾಂತರ ಹೇಳ್ತಾ ಇದ್ದೀನಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಮುಂದೆ ಈ ಒಂದು ಮೀಸಲಾತಿಯ ಅವಕಾಶವನ್ನ ಅದ್ ಯಾರೇ ದುರುಪಯೋಗ ಪಡಿಸ್ಕೊಳ್ಳಿ, ಅವರಿಗೆ ಕಾನೂನು ರೀತಿಯಲ್ಲಿ ಶಿಕ್ಷೆ ಆಗ್ಬೇಕು. ನೈಜ ಅಲೆಮಾರಿಗಳಿಗೆ, ನೈಜ ಪರಿಶಿಷ್ಟ ಜಾತಿಯವರಿಗೆ ಜಾತಿ ಪ್ರಮಾಣ ಸಿಕ್ಕಲೇಬೇಕು. ಏನ್ ಇವತ್ತು ಅರ್ಜಿ ಕೊಟ್ಟಿದ್ದಾರಲ್ಲ, ಇಷ್ಟು ಅರ್ಜಿ ಕೊಟ್ಟಿದ್ದಾರೆ ನೋಡಿ, ಇದ್ರಲ್ಲಿ ಒಬ್ಬರೇ ಒಬ್ರು ನೈಜ ಅಲೆಮಾರಿಗಳಲ್ಲ ಅಂದ್ರೆ ನೀವು ಜಾತಿ ಪ್ರಮಾಣ ಪತ್ರ ಕೊಡ್ಬೇಡಿ, ನಾನೇ ಹೇಳ್ತಾ ಇದ್ದೀನಿ ಏನ್ರಪ್ಪ. ಆದ್ರೆ ನಮ್ಮ SC ST ಅಲೆಮಾರಿ ಅಭಿವೃದ್ಧಿ ನಿಗಮದ ಜಿಲ್ಲಾ ಅನುಷ್ಠಾನ ಸಮಿತಿಯ ಅಧ್ಯಕ್ಷರು, ಆಯಾ ಜಿಲ್ಲೆಯ ಜಿಲ್ಲಾಧಿಕಾರಿಗಳು, 5 ಜನ ಅನುಷ್ಠಾನ ಸಮಿತಿಯ ಸದಸ್ಯರು, ಎಲ್ಲ ಇಲಾಖೆಯ ಅಧಿಕಾರಿಗಳು. ಯಾಕಂದ್ರೆ ನಮ್ಮ ಅಲೆಮಾರಿಗಳ ಸಮಸ್ಯೆ ಒಂದು ಸಮಾಜ ಕಲ್ಯಾಣ ಇಲಾಖೆಗೆ ಮಾತ್ರ ಸಂಬಂಧಪಟ್ಟಿಲ್ಲ. ಭೂಮಿ ಸಮಸ್ಯೆ ಇದೆ, ಆರಕ್ಷಕ ಠಾಣೆಯಲ್ಲಿ ಸಮಸ್ಯೆ ಇದೆ, ಆರೋಗ್ಯ ಸಮಸ್ಯೆ ಇದೆ, ಆಹಾರ ಸಮಸ್ಯೆ ಇದೆ, ರೆವಿನ್ಯೂ ಪ್ರಾಬ್ಲಮ್ಸ್ ಇದೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಮಸ್ಯೆ ಇದೆ. ಹಾಗಾಗಿ ಎಲ್ಲ ಅಧಿಕಾರಿಗಳಿಗೂ ನಾನು ಬರ್ಲಿಕ್ಕೆ ಹೇಳಿದ್ದೀನಿ. ಆ ರಿವ್ಯೂ ಮೀಟಿಂಗ್ ಅಲ್ಲಿ ನೀವು ನಾಳೆ ರಿಪೋರ್ಟ್ ನನಗೆ ಸಲ್ಲಿಸಬೇಕು. ಮಾಲೂರು ತಾಲೂಕಿನ ಒಬ್ಬಟ್ಟಿ ಗ್ರಾಮದ ಚನ್ನದಾಸರ ಪರಿಶಿಷ್ಟ ಜಾತಿ ಅಲೆಮಾರಿ ಸಮುದಾಯದವರ ಸಮಗ್ರ ಪರಿಶಿಷ್ಟ ಜಾತಿ ಪ್ರಮಾಣ ಪತ್ರ ಕೊಡ್ಲಿಕ್ಕೆ ಸ್ಥಳ ಮಾಜರ್ ಮಾಡಿ ವಿಶೇಷ ಕ್ಯಾಂಪನ್ನ ಮಾಡಿ ಸಮಗ್ರ ವರದಿಯನ್ನು ನಾಳೆ ಸಲ್ಲಿಸಬೇಕು. ಅಷ್ಟೇ ಅಲ್ಲ, 15ನೇ ತಾರೀಕು ಸ್ವತಂತ್ರ ದಿನಾಚರಣೆ. ಇತಿಹಾಸದಲ್ಲಿ ನಿನ್ನ ಹೆಸರು ಕೊಡುತ್ತೆ ತಾಯಿ. 100 ವರ್ಷದಿಂದ ಇಲ್ಲೆಲ್ಲ ಬಾಳ್ತಾ ಇದ್ದಾರೆ ಕೆಚ್ಚೆದೆಯ ಹೆಣ್ಮಗಳು. ಯಾಕಂದ್ರೆ ಮಾತೃ ಹೃದಯ ಇರ್ತಕ್ಕಂಥ ಹೆಣ್ಮಕ್ಳಿಗೆ ಮಾತ್ರ ಈ ನೋವು ಅರ್ಥ ಆಗುತ್ತೆ. ಇವತ್ತು ನಾನು ಒಬ್ಬ ಹೆಣ್ಮಗಳು, ಈ ಅಲೆಮಾರಿ ಸಮುದಾಯವನ್ನ ನಿರ್ವಹಣೆ ಮಾಡ್ತಾ ಇರ್ತಕ್ಕಂಥದ್ದು ಮಾತೃ ಪ್ರಧಾನ. ಹಾಗಾಗಿ ನಿನ್ನಿಂದ ಈ ಕೆಲಸ ಹಾಗೆ ಆಗುತ್ತೆ, ಆ ಕೆಲಸ ನೀನ್ ಮಾಡ್ಲೇಬೇಕು. 15ನೇ ತಾರೀಕು ಈ ಎಲ್ಲ ಇನ್ನು ಯಾವ್ದಾದ್ರು ಬಾಕಿ ಇದೆ ಕ್ಯಾಂಪ್ ಮಾಡಿ ನೀವು ತಗೊಳ್ಳಿ. ಈ ಎಲ್ಲ ವಂಚಿತರಿಗೆ ಪ್ರಮಾಣ ಪತ್ರವನ್ನು ಕೊಟ್ಟು ಅವ್ರಿಗೆ ಸ್ವತಂತ್ರಗೊಳಿಸ್ಬೇಕು. ಸರ್ಕಾರದ ಸೌಲಭ್ಯಗಳನ್ನ, ಯೋಜನೆಗಳನ್ನ ಅವರು ತಗೊಂಡು ಸ್ವಾಭಿಮಾನಿಗಳಾಗಿ, ಸ್ವಾವಲಂಬಿಗಳಾಗಿ ಸಮುದಾಯದ ಸಮಾಜದ ಮುಖ್ಯವಾಹಿನಿಗೆ ಬರ್ಲಿಕ್ಕೆ ನೀನು ಕಾರಣಕರ್ತೆ ಆಗ್ಬೇಕು ಅಂತ ಈ ಸಂದರ್ಭದಲ್ಲಿ ಎಲ್ಲರ ಪರವಾಗಿ ಕೇಳ್ತೇನೆ. ಹಾಗೂ ನಿಗಮದ ಅಧ್ಯಕ್ಷೆಯಾಗಿ ನಾನು ನಿಮ್ಗೆ ನಿರ್ದೇಶನವನ್ನ ನೀಡ್ತೇನೆ.